ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 28 ಆಗಸ್ಟ್ 2024 ಬುಧವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದೇನು ಅಂತೀರಾ? ಇಂದು ಬೆಳಿಗ್ಗೆ ನನಗೊಬ್ಬ ಮದುವೆ ವಯಸ್ಸಿಗೆ ಬಂದಿರೋ ಹುಡುಗಿ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ನಾನು ಅಥವಾ ಯಾವುದೇ ಹುಡುಗಿ ಮದುವೆಯ ನಂತರ ಸುಖ ಸಂತೋಷ ನೆಮ್ಮದಿಯಿಂದ ಜೀವನ ಮಾಡಬೇಕಾದರೆ ಅಥವಾ ಸಂಸಾರ ನಡೆಸಬೇಕಾದರೆ ನಾವು ಸಾಹುಕಾರನ ಮಗನನ್ನು ಮದುವೆ ಆಗಬೇಕಾ ಅಥವಾ ಬಡವರ ಮಗನನ್ನು ಮದುವೆ ಆಗಬೇಕಾ ಎಂದು. ಈ ಪ್ರಶ್ನೆಗೆ ನಾನು ನಿಮಗೆ ತುಂಬ ಸುಲಭವಾದ ಉದಾಹರಣೆಯೊಂದಿಗೆ ಉತ್ತರವನ್ನು ಕೊಡ್ತೀನಿ. ಅದೇನಪ್ಪ ಅಂದರೆ, ನೀವು ಅಂದರೆ ಹುಡುಗಿ ಯಾರು ಮದುವೆ ಆಗ್ತಾಯಿದ್ದೀರಾ, ನೀವು ಮದುವೆ ಆಗುತ್ತಿರುವುದು ಮಗನನ್ನೇ ಹೊರತು ಅವರ ತಂದೆಯನ್ನಲ್ಲ ಅನ್ನುವುದನ್ನು ಮೊದಲು ನೀವು ತಿಳ್ಕೋಬೇಕು. ಅದರ ಜೊತೆಗೆ ಶ್ರೀಮಂತನ ಮಗನಾಗಿದ್ದು ವಿದ್ಯಾವಂತನಾಗಿದ್ದು ಅವನಿಗೆ ಸಾಮಾನ್ಯ ಜ್ಞಾನ ಇಲ್ಲದೆ ಇದ್ದರೆ ಅವರ ತಂದೆಯ ಆಸ್ತಿ ಐಶ್ವರ್ಯವನ್ನು ಉಳಿಸಿಕೊಂಡು ಹೋಗಲು ಸಾಧ್ಯವೇ ಇಲ್ಲ. ಹಾಗೆಯೇ ಬಡವರ ಮಗನಾಗಿದ್ದು ಅವಿದ್ಯಾವಂತನಾಗಿದ್ದರೂ ಸಹ ಪರವಾಗಿಲ್ಲ, ಅವನಿಗೆ ಸಾಮಾನ್ಯ ಜ್ಞಾನ ಮತ್ತು ಬುದ್ಧಿಶಕ್ತಿ ಅಥವಾ ಚಾತುರ್ಯತೆ ಇದ್ದರೆ ಅವನು ಖಂಡಿತವಾಗಿ ದುಡಿದು ಮುಂದೆ ಒಳ್ಳೆಯ ಜೀವನವನ್ನು ಮಾಡಬಲ್ಲ, ಅದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ, ಯಾರು ಸೀಮಿತ ಅಥವಾ ಯಾರು ಸರಿ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಡವ್ರನ್ನ ಮದುವೆ ಮಗ ಆಗಬೇಕಾಗುತ್ತೆ. ಹಾಗೆಯೇ ಹುಡುಗರ ವಿಷಯಕ್ಕೆ ಬಂದಾಗ ಹುಡುಗರು ಅಷ್ಟೇ, ನೀವು ಶ್ರೀಮಂತರ ಮಗಳನ್ನು ನೀವು ಮದುವೆ ಆಗಬಹುದು ಅಥವಾ ಬಡವರ ಮಗಳನ್ನಾದರೂ ಮದುವೆ ಆಗ್ಬೋದು. ಆದರೆ ಅವರಲ್ಲಿ ನಾವು ಹುಡುಕಬೇಕಾದ ಗುಣಗಳು ಏನಪ್ಪ ಅಂದರೆ, ಶ್ರೀಮಂತರ ಮಗಳಾಗಿದ್ದು ಅವಳು ವೈಭೋಗದ ಜೀವನವನ್ನು ನಿಮ್ಮ ಜೊತೆಗೆ ಅನುಭವಿಸಲು ಅವಳು ಇಚ್ಛಿಸಿದ್ದಲ್ಲಿ ನಿಮ್ಮ ಕೈಲಿ ಅದನ್ನು ಕೊಡೋಕ್ಕಾಗೋದಿಲ್ಲ. ಹಾಗೆ ಬಡವರ ಮಗಳಾಗಿದ್ದರೂ ಪರವಾಗಿಲ್ಲ, ಅವಳು ಬಡತನದ ಜೀವನವನ್ನು ಮಾಡಲು ರೆಡಿ ಇದ್ದರೆ ಒಳ್ಳೆಯದು. ಇಲ್ಲಾಂದರೆ ಅವಳು ಮತ್ತೆ ಶ್ರೀಮಂತಿಕೆ ಜೀವನ ಮಾಡಬೇಕು ಎನ್ನುವ ಅಪೇಕ್ಷೆ ಏನಾದ್ರು ಇದ್ದರೆ ನಿಮಗೆ ನಿಜವಾಗಿಯೂ ಕಷ್ಟ ಆಗುತ್ತೆ. ಈ ಎರಡು ವಿಷಯವನ್ನು ನೀವು ತಿಳ್ಕೊಂಡು ಯಾವ ಹುಡುಗಿನ ಅಥವಾ ಯಾವ ಹುಡುಗನ ಮದುವೆ ಆಗಬೇಕು ಅನ್ನೋದನ್ನು ನೀವು ತೀರ್ಮಾನ ಮಾಡಬೇಕು ಅನ್ನೋತ್ತೆ ನನ್ನ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.